ಅಹಂಕಾರದಿಂದ ಯಾವುದೇ ಒಂದು ಕೆಲಸಗಳನ್ನ ಮಾಡಿದಾಗ ಆಗ ಅಹಂಕಾರಕ್ಕೆ ತುಂಬಾ ಸುಖ ದೊರೆಯುತ್ತೆ. ಆದ್ರೆ ಆ ಅಹಂಕಾರದ ಪರಿಣಾಮವನ್ನು ಎದುರಿಸಬೇಕಾಗಿ ಬಂದಾಗ ಮನುಷ್ಯನ ಸ್ವಂತ ಕಣ್ಣುಗಳು ತನಗೆ ಶತ್ರುಗಳ ತರ ಕಾಣಿಸುತ್ತೆ. ತುಂಬಾ ಮ್ಯಾನಿಫೆಸ್ಟೇಷನ್ಸ್ಗಳನ್ನ ಮಾಡಿರೋರು ಇದ್ದಾರೆ ಫಾಸ್ಟ್ ಆಗಿ. ಅಂದ್ರೆ 10 ವರ್ಷದಿಂದ ಅವ್ರ ಕೈಲಿ ಏನ್ ಮಾಡೋಕ್ಕಾಗಿಲ್ಲ, ಅದನ್ನ ಒಂದೇ ವರ್ಷದಲ್ಲಿ ಮಾಡಿರೋರು ಇದ್ದಾರೆ. ಲಕ್ಷ್ಮಿ ಯಾವಾಗ್ಲೂ ಕೊಟ್ಟು ನೋಡ್ತಾಳೆ, ಕಿತ್ಕೊಂಡು ನೋಡ್ತಾಳೆ. ಎರಡು ಕಡೆ ನೀವು ಹೆಂಗಿರ್ತೀರಾ ಅಂತ ಹೇಳಿ. ದುಡ್ಡು ಮಾಡೋದು ಬಹಳ ಈಸಿ, ಆದ್ರೆ ಆ ಪ್ಯಾಟರ್ನ್ಸ್ನ ಅರ್ಥ ಮಾಡ್ಕೋಬೇಕಾದ್ರೆ ಕೋಡ್ ವರ್ಡ್ಸ್ ಅಂತ ಇರುತ್ತೆ. ಆ ಕೋಡ್ ವರ್ಡ್ಸ್ ಅನ್ನ ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನೀವು ದುಡ್ಡನ್ನ ಮಾಡ್ಬೋದು, ಫಿನಾನ್ಷಿಯಲ್ ಪ್ಲಾನಿಂಗ್ ಅನ್ನ ಮಾಡ್ಬೋದು, ನಿಮ್ಮ ಪ್ಯಾಟರ್ನ್ಸ್ಗಳಿಂದ ನೀವು ಆಚೆ ಬರ್ಬೋದು.
ಅವನು ಚೈಲ್ಡ್ಹುಡ್ಡಲ್ಲೇ ಅನ್ಕೊಂಡಿದ್ದಾನೆ ಹಿಂಗಾಗ್ಬಿಡ್ತೀನಿ ಅಂತ ಅನ್ಕೊಂಡಿದ್ದ, ಅವನು ಹಂಗೆ ಆಗ್ಬಿಟ್ಟ ಮಾರಾಯ ಅಂತ ಹೇಳ್ತಾರೆ.
ಜೇಬೊಳಗಡೆ ಇಡಕ್ ಬಂದಿದ್ರು ಅಂತ ಇಟ್ಕೊಳ್ಳಿ, ನೀವೇ ಇಲ್ಲ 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 ಬೇಡ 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 ಬೇಡ, ನೀವು ಅದನ್ನು ಮುಚ್ಕೊಂಡೇ ಓಡೋಗ್ಬಿಟ್ಟಿರ್ತೀರಿ. So lot of times when the whole universe is trying to give you something, you are trying to avoid. ಇಂಥ ದಾರಿನಲ್ಲಿ ಬರಬೇಕಾದ್ರೆ ಎಲ್ಲಿ ನೋಡಿದ್ರು ಬರೀ ವೈಟ್ ಕಲರ್ ಕ್ರೇಟಾ ಕಾರೇ ನನ್ನ ಕಣ್ಣು ಕಾಣಿಸುತ್ತೆ.
ಓಕೆ.
ನಿಮ್ಮಮ್ಮ ಏನೋ ಅಡುಗೆ ಮನೆಯಲ್ಲಿ ಇಟ್ಟಿರ್ತಾರೆ, ಅದನ್ನ ತಗೊಂಡ್ ಬನ್ನಿ ಅಂತ ಹೇಳ್ತಾರೆ ನಿಮಗೆ. ಸೊ ನೀವು ಹೋಗ್ತೀರಿ, ಹುಡುಕ್ತೀರಿ ಹುಡುಕ್ತೀರಿ, ಸಿಗದೇ ಇಲ್ಲ ನಿಮ್ಗದು. ಆಮೇಲೆ ಹಿಂದಗಡೆ ನಿಮ್ಮಮ್ಮ ಬಂದ್ಬಿಟ್ಟು ಒಂದು ತಲೆ ಮೇಲೆ ಹೊಡೆದು ಇಲ್ಲೇ ಇದೆಯಲ್ಲ ಅಂತ, ಅಯ್ಯೋ ಇಲ್ಲೇ ಇರೋದು ಕಣ್ಣು ಕಾಣಿಸ್ತಿಲ್ವಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನು ನಿನ್ನೆ ಎಪಿಸೋಡ್ನಲ್ಲಿ ಮನಿ, ಹಣ ಮಾಡೋದು ಹೆಂಗೆ, ಹೂಡಿಕೆ ಹೆಂಗೆ, ಅಂದರೆ money manifestation, financial management plus psychology, ಇವೆಲ್ಲ ಹೆಂಗೆ ವರ್ಕ್ ಆಗುತ್ತೆ, ಇದ್ರ ಬಗ್ಗೆ ಒಂದು ಸವಿಸ್ತಾರವಾದ ಮಾಹಿತಿಯನ್ನು Suresh Shaiva ಅವರಿಂದ ಕೊಟ್ಟಿದ್ದೆ. ಇವರು ಅನೇಕ ವಿಭಾಗಗಳಲ್ಲಿ ಕೆಲಸ ಮಾಡಿದ್ದಾರೆ. ಅಂದರೆ ಕಳೆದ 15 ವರ್ಷಗಳಿಂದ ಬ್ಯಾಂಕಿಂಗ್ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡಿದ್ದಾರೆ. ಆಮೇಲೆ ಸೈಕಾಲಜಿ ಇರ್ಬೋದು, ಕ್ರಿಮಿನಾಲಜಿ ಇರ್ಬೋದು, ಎಕನಾಮಿಕಲ್ ಅಫೆನ್ಸಸ್ ಇರ್ಬೋದು, ಮತ್ತು ಪರ್ಸ್ನಲ್ ಫೈನಾನ್ಸ್, ಇದೆಲ್ಲದ್ರ ಬಗ್ಗೆ ಅನೇಕ ಜನರಿಗೆ ಟ್ರೈನಿಂಗ್ ಕೂಡ ಕೊಟ್ಟಿದ್ದಾರೆ. ಇವರನ್ನು ಮಾತಾಡ್ತಿರ್ಬೇಕಾದ್ರೆ ಇವರು ಹಣದ ಬಗ್ಗೆ ಹೇಳೋದು, ಹಣ ಹೇಗೆ ಬರುತ್ತೆ, ಹೇಗೆ ಮಾಡಬೇಕು ಅಂತ ಹೇಳೋದು, ಇದೆಲ್ಲವನ್ನ ನೋಡಿದಾಗ ನಂಗೆ ಒಂಥರ ವೆರಿ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಹಾಗಾಗಿ ಈ ಎಪಿಸೋಡ್ಗಳನ್ನು ಬಿತ್ತರಿಸ್ತಾ ಇದ್ದೀನಿ. ಅವ್ರ ನಂಬರನ್ನು ಕೊಟ್ಟಿರ್ತೀನಿ, ನಿಮ್ಗೇನಾದರೂ ಪರ್ಸ್ನಲ್ ಆಗಿ ಅವ್ರ ಹತ್ರ ಮಾತಾಡಬೇಕಂದ್ರೂ ಕೂಡ ಈ ವಿಚಾರವಾಗಿ, ಅಂದರೆ ಹಣಕಾಸಿನ ವಿಚಾರವಾಗಿ ಮಾತಾಡಬಹುದು. ಅವರ ನಂಬರ್ ಡಿಸ್ಪ್ಲೇ ಇದೆ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಇರುತ್ತೆ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಇವತ್ತಿನ ಕಾರ್ಯಕ್ರಮಕ್ಕೆ ಅವ್ರನ್ನ ಆತ್ಮೀಯವಾಗಿ ಸ್ವಾಗತವನ್ನು ಕೊಡ್ತೇನೆ. ಸರ್, ಕಾರ್ಯಕ್ರಮ ಸ್ವಾಗತ.
Thank you so much.
ಒಂದು ಎಪಿಸೋಡ್ನಲ್ಲಿ ಎಲ್ಲವನ್ನ ಹೇಳೋದಕ್ಕೆ ಸಾಧ್ಯ ಆಗಲಿಲ್ಲ. ನನ್ನ ಹತ್ರ ನೋಡಿ ಇನ್ನೂ ಇಷ್ಟೊಂದು ಪ್ರಶ್ನೆಗಳಿದೆ, ಇಲ್ಲಿದೆ, ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ.
Yes,
ಈ ದುಡ್ಡು ಅಂತ ಬಂದಾಗ ಸಿಕ್ಕಾಪಟ್ಟೆ ಸಬ್ಜೆಕ್ಟ್ಗಳು ಬರ್ತವೆ ಸರ್. ದುಡ್ಡು ಅಂತ ಬಂದಾಗ ಎಲ್ಲರ ಕಿವಿ ನೆಟ್ಟಗಾಗ್ಬಿಡುತ್ತೆ, ಓ ದುಡ್ಡು ಮಾಡೋದು ಹೇಳ್ಕೊಡ್ತಾರಂತೆ ಸರ್ ಅಂತ.
true.
ಸೊ ಇಲ್ಲಿ ನೀವು ದುಡ್ಡು ಮಾಡೋದು ಹೇಳ್ಕೊಡ್ತೀರಾ ಇಲ್ಲ ದುಡ್ಡನ್ನು ಹೂಡಿಕೆ ಮಾಡೋದು ಹೇಳ್ಕೊಡ್ತೀರಾ, ನನ್ಗೆ ಅದು ಕರೆಕ್ಟಾಗಿ ಗೊತ್ತಿಲ್ಲ. ಈಗ ನಿಮ್ಮ ಎಪಿಸೋಡಲ್ಲಿ ನಿಮ್ಮ ಹತ್ರ ಮಾತಾಡ್ತಿರ್ಬೇಕಾದ್ರೆ ನಂಗೆ ಗೊತ್ತಾಗ್ತಾ ಇದೆ.
ಈ ಕಳೆದ ಎಪಿಸೋಡಲ್ಲಿ ದುಡ್ಡನ್ನು ಇನ್ಕ್ರೀಸ್ ಮಾಡ್ಕೊಳ್ಳೋಕೆ ಏನೋ ಸ್ಟ್ರಾಟಜಿ ಇದೆಯಾ, ದುಡ್ಡು ಮಾಡೋದು ಹೆಂಗೆ, ಇದೆಲ್ಲ ಹೇಳಿದ್ದೀವಿ. ಆದರೆ ಈ ದುಡ್ಡಿನ ವಿಚಾರ ಬಂದಾಗ ಮನುಷ್ಯನಿಗೆ ಮೇಜರ್ ಆಗಿ ಬರುವಂಥದ್ದು ಅಹಂಕಾರ. ದುಡ್ಡು ಮಾಡ್ದ ಅಂತ ಹೇಳಿದ್ರೆ ಅವನಿಗೆ ಅಹಂಕಾರ ಬಂತು ಅಂತ ಗ್ಯಾರಂಟಿ. ನಾನು ಸುಮಾರು ಜನ ಹೇಳೋದನ್ನು ಕೇಳಿದ್ದೆ, ಈ ದುಡ್ಡು ಬಂದ್ಬಿಟ್ಟು ಅಹಂಕಾರ ಆಗೋಯ್ತು ಅವನಿಗೆ ಅಂತ ಹೇಳ್ತಾರೆ. ನಾನು ನಿಮ್ಮ ಹತ್ರ ಕೇಳೋದು, ಈ ದುಡ್ಡಿದ್ರೆ ಮನುಷ್ಯನಿಗೆ ಅಹಂಕಾರ ಬರುತ್ತಲ್ಲ, ಇದರಿಂದ ಏನಾದರೂ ದುಡ್ಡು ಮಾಡೋದಕ್ಕೆ ತೊಡಕುಗಳಾಗತ್ತಾ? ಅಥವಾ ಈ ದುಡ್ಡು ಅಹಂಕಾರ ಅಥವಾ ಅಹಂಕಾರ ಮತ್ತೆ ಜೀವನ ಇವನ್ನೆಲ್ಲ ಒಟ್ಟುಗೂಡಿಸ್ಕೊಂಡ್ರೆ ಇವುಗಳಿಗೆ ಏನಾದರೂ ಸಂಬಂಧ ಇರುತ್ತೆ ಅಂತ ನಿಮ್ಗೆ ಅನ್ಸುತ್ತಾ ಸರ್?
ಮಹಾಭಾರತದಲ್ಲಿ, because ನಾವು ತುಂಬ ಸಣ್ಣ ವಯಸ್ಸಿಂದ ಕೇಳ್ಕೊಂಡು ಬೆಳೆದಿದ್ದೆ ಅದನ್ನು, ಒಂದು ಇನ್ಸಿಡೆಂಟ್ ಬರುತ್ತೆ.
ಎಸ್.
ಒಂದ್ಸಲ ಯುದ್ಧ ನಡೆಯುವಂಥ ಸಮಯ, ಕುರುಕ್ಷೇತ್ರದಲ್ಲಿ ಯುದ್ಧ ನಡೀತಾ ಇರುತ್ತೆ. ಆ ಸಮಯದಲ್ಲಿ ಧೃತರಾಷ್ಟ್ರ ಮತ್ತು ಅವನ ಹೆಂಡತಿ ಗಾಂಧಾರಿ ಇವರು ಒಂದು ರುದ್ರಾಭಿಷೇಕ ಮಾಡ್ತಿರ್ತಾರೆ. ಯಾಕಂತ ಹೇಳಿದ್ರೆ, ಸೊ ಆ ಸಮಯದಲ್ಲಿ ಅವರ ಮಕ್ಕಳಿಗೆ ಗೆಲುವು ಸಿಗಲಿ ಅಂತ ಹೇಳ್ಬಿಟ್ಟು. ಸೊ ಅದೇ ಸಮಯಕ್ಕೆ ಅವರ ಪರ್ಸ್ನಲ್ ಅಸಿಸ್ಟೆಂಟ್ ಅಂತ ಹೇಳ್ಬೋದು ಸಂಜಯ ಅವರನ್ನು ಆ ರುದ್ರಾಭಿಷೇಕಕ್ಕೆ ಕರ್ಕೊಂಡು ಬರ್ತಾ ಇರ್ತಾರೆ. ಆಗ ಅವರು ಎಡು ಬಿಡ್ತಾರೆ ಧೃತರಾಷ್ಟ್ರ. ಹಾಗೆ ಇವ್ರು ಹೇಳ್ತಾರೆ, ನಾನು ಪರಿಚಿತ ಭೂಮಿನಲ್ಲೂ ಅಪರಿಚಿತ ಭೂಮಿನಲ್ಲೂ ಯಾವತ್ತೂ ಮುಗ್ಗರಿಸಿರಲಿಲ್ಲ ಈ ರೀತಿ. ಆದರೆ ಇವತ್ತು ನನ್ನದೇ ಆದಂಥ ಆಸ್ಥಾನದಲ್ಲಿ ನಾನು ಮುಗ್ಗರಿಸಿ ಮುಗ್ಗರಿಸಿ ಬೀಳ್ತಾ ಇದ್ದೀನಿ, ನನ್ನ ಮೆಂಟಲ್ ಸ್ಟೇಟ್ ಕರೆಕ್ಟ್ ಆಗಿಲ್ಲ ಇವತ್ತು, ಹೇಗಾದರೂ ಮಾಡಿ ನನ್ನ ಮಕ್ಕಳನ್ನ ಉಳಿಸ್ಬೇಕು ಅಂತ ಹೇಳಿ ಆ ರುದ್ರಾಭಿಷೇಕಕ್ಕೆ ಬರಬೇಕಾದ್ರೆ ಅದೇ ಟೈಮ್ಗೆ ವ್ಯಾಸ ಮುನಿಗಳು ಬರ್ತಾರೆ. ಅವ್ರು ಬಂದು ಹೇಳ್ತಾರೆ, ಮಾತಾ ಸತ್ಯವತಿ ಪ್ರಾಣತ್ಯಾಗ ಮಾಡಿಬಿಟ್ರು, ದೇಹನ ಬಿಟ್ಟರು ಅಂತ ಹೇಳಿ. ಸೊ ಸತ್ಯವತಿ ಬಂದು ಶಂತನುವ ಹಸ್ಬೆಂಡ್, ಅಂದರೆ ಭೀಷ್ಮ ಪಿತಾಮಹರ ತಂದೆ. ಅವ್ರು ಹಂಗೆ ಹೇಳಿದಾಗ ಸೊ ಹೌದಾ ಅಂತೇಳಿ ಇವ್ನಿಗೆ ಇನ್ನೂ ಭಾಳ ಬೇಜಾರಾಗೋಗುತ್ತೆ ಧೃತರಾಷ್ಟ್ರಂಗೆ. ಆಗ ವಾಪಸ್ ಧೃತರಾಷ್ಟ್ರ ಕೇಳ್ತಾರೆ, ನನ್ನ ಮಕ್ಕಳಿಗೆ ಏನಾಗುತ್ತೆ, ನಾನೀಗ ಸತ್ಯವತಿ ರಾಜಮಾತೆನೂ ಕಳ್ಕೊಂಡೆ, ನನ್ನ ಮಕ್ಕಳಿಗೆ ಏನಾಗುತ್ತೆ, ಅವರು ಯುದ್ಧದಲ್ಲಿ ಗೆಲ್ಲಬೇಕು, ಆ ಥರ ಏನಾದ್ರು ಮಾಡಿ ಅಂತ. ನಾನು ಆ ಥರ ಮಾಡೋದಕ್ಕಾಗಲ್ಲ, ನನಗೆ ಗೊತ್ತಿರೋವಂಥದ್ದು ವರ್ತಮಾನ ಮಾತ್ರ. ಆದರೆ ಈ ವರ್ತಮಾನದಲ್ಲಿ ಏನು ನಡೀತಾ ಇದೆ ಅಂತ ಹೇಳಿ ನಾನು ನಿನಗೆ ಇಲ್ಲಿಂದನೇ ತೋರಿಸ್ಬಲ್ಲೆ ಅಂತ ಹೇಳಿ. ಸಿ ಏನಂದರೆ ಅವಾಗಿನ ಕಾಲಕ್ಕೇ that's so visualisation ಅದೊಂದು ಇತ್ತದು. ಆಗ ಅವ್ರು ಹೇಳ್ತಾರೆ, ಅಯ್ಯಯ್ಯೋ ನನಗೆ ನನ್ನ ಮಕ್ಕಳೆಲ್ಲ ಫುಲ್ಲು ಯುದ್ಧದಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅದು ನಾನು ನೋಡೋದಕ್ಕಾಗಲ್ಲ ದಿವ್ಯ ದೃಷ್ಟಿಯಿಂದ, ಹಾಗಾಗಿ ನನಗೆ ಬೇಡ, ನಿಮ್ಗೆ ಅಭ್ಯಂತರ ಇಲ್ಲ ಅಂತ ಹೇಳಿದ್ರೆ ನನ್ನ ಅಸಿಸ್ಟೆಂಟು ಸಂಜೆಯನ್ನು ಕೊಡಿ ಆ ದೃಷ್ಟಿನ ಅಂತ ಹೇಳ್ತಾರೆ. ಸೊ ಯಾವಾಗ ಧೃತರಾಷ್ಟ್ರಂಗೆ ಸಂಜೆಯಿಂಗೆ ಅದನ್ನು ಪಾಸ್ ಮಾಡ್ತಾರೋ ಆಗ ವ್ಯಾಸ ಮುನಿಗಳು ಒಂದು ಬ್ಯೂಟಿಫುಲ್ ಆಗಿರುವಂಥ ಮಾತನ್ನು ಹೇಳ್ತಾರೆ. ಕ್ಲೀನಾಗಿ ಕೇಳಿಸ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್. ಮನುಷ್ಯನಿಗೆ ಯಾವಾಗ ಅಹಂಕಾರದಿಂದ ಕೆಲವೊಂದು ಆ್ಯಕ್ಷನ್ಸ್ಗಳನ್ನ ಮಾಡ್ತಾನೆ ಅಥವಾ ಅಹಂಕಾರದಿಂದ ಯಾವುದೇ ಒಂದು ಕೆಲಸಗಳನ್ನ ಮಾಡಿದಾಗ ಆಗ ಅಹಂಕಾರಕ್ಕೆ ತುಂಬ ಸುಖ ದೊರೆಯುತ್ತೆ. ಆದರೆ ಆ ಅಹಂಕಾರದ ಪರಿಣಾಮವನ್ನು ಎದುರಿಸಬೇಕಾಗಿ ಬಂದಾಗ ಮನುಷ್ಯನ ಸ್ವಂತ ಕಣ್ಣುಗಳು ತನಗೆ ಶತ್ರುಗಳ ಥರ ಕಾಣಿಸುತ್ತೆ.
ಸೊ ಹಾಗೆ ಇಲ್ಲಿ ತಗೊಂಡ್ರೆ ನಾವು ಅಂದ್ಕೊಳ್ತೀವಿ, ಸಿ ನಮಗೆ ಒಳಗಡೆಯಿಂದ ಏನು ಬಿಲ್ಡ್ ಆಗಿದೆ ಅಂತ ಹೇಳಿದ್ರೆ ದುಡ್ಡಿರೋರೆಲ್ಲ ಅಹಂಕಾರಿಗಳು ಅಂತ ಬಿಲ್ಡ್ ಆಗಿದೆ. ಆದರೆ ಎಲ್ಲರೂ ಅಲ್ಲ, ತುಂಬ ಜನ ದುಡ್ಡಿರುವಂಥವ್ರು ಅವರು ದಾನ ಧರ್ಮಗಳನ್ನ ಮಾಡ್ತಾರೆ. ಸೊ ತುಂಬ ಜನ ದುಡ್ಡಿಟ್ಕೊಂಡಿರುವಂಥವ್ರು ಅವ್ರು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ತಾರೆ. ಆದರೆ ಜನಗಳ ಮೆಂಟಾಲಿಟಿ ಏನಂತ ಹೇಳಿದ್ರೆ ಅಹಂಕಾರ ಬಂದ್ಬಿಡುತ್ತೆ ಅನ್ನುವಂಥದ್ದು ಒಳಗಡೆಯಿಂದ ಒಂದು ಕಾಂಪ್ಲೆಕ್ಷನ್ ಇರುತ್ತೆ. ಅಟ್ the same time ಇನ್ನೊಂದು ಪಾಯಿಂಟ್ ಏನಂತ ಹೇಳಿದ್ರೆ, ಟ್ರೂ ಕೆಲವ್ರಿಗಿರುತ್ತೆ, ಆದರೆ ಫಸ್ಟು ಆ ಕಾಂಪ್ಲೆಕ್ಷನ್ನ ತೆಗಿಬೇಕು. ಎರಡನೇದು ಅವರ ಲೈಫಲ್ಲಿ, ಯಾಕಂದ್ರೆ ನಮ್ಮ ಕ್ಲಾಸಸ್ಸಲ್ಲೆಲ್ಲ ಅಟೆಂಡ್ ಮಾಡೋದ್ರಿಂದ ವಿದಿನ್ 2 months, within 3 ಮಂತ್ಸಲ್ಲಿ ತುಂಬ ಮ್ಯಾನಿಫೆಸ್ಟೇಷನ್ಸ್ಗಳನ್ನ ಮಾಡಿರೋರು ಇದ್ದಾರೆ. ಫಾಸ್ಟಾಗಿ, ಅಂದರೆ 10 ವರ್ಷದಿಂದ ಅವ್ರ ಕೈಲಿ ಏನು ಮಾಡೋಕ್ಕಾಗಿಲ್ಲ, ಅದನ್ನು ಒಂದೇ ವರ್ಷದಲ್ಲಿ ಮಾಡಿರೋರು ಇದ್ದಾರೆ. ಸೊ ಆ ಥರದವ್ರದ್ದೆಲ್ಲ ಫಿನಾನ್ಷಿಯಲ್ ಪ್ಲಾನಿಂಗ್ಸನ್ನು ನಾವು ಪ್ರಾಪರಾಗಿ ಮಾಡಿಕೊಟ್ಟಾಗ then they could do it. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ಇವೆಲ್ಲ ಸ್ಟ್ರಾಟಜೀಸ್ಗಳನ್ನ ಹೇಳ್ಕೊಡ್ತೀವಿ, ನೀವು ದುಡ್ಡು ಬಂದಾಗ ಯಾವ ರೀತಿ ಇರಬೇಕು, ಯಾವ ರೀತಿ ವರ್ತನೆ ಮಾಡಬೇಕು ಅಂತೇಳಿ. ಹಾಗಾಗಿ ನಾವು ಹೇಳ್ತೀವಲ್ವಾ, ಲಕ್ಷ್ಮಿ ಯಾವಾಗಲೂ ಕೊಟ್ಟು ನೋಡ್ತಾಳೆ, ಕಿತ್ಕೊಂಡು ನೋಡ್ತಾಳೆ, ಎರಡು ಕಡೆ ನೀವು ಹೆಂಗಿರ್ತೀರಾ ಅಂತ ಹೇಳಿ. ಹಾಗಾಗಿ ಮನುಷ್ಯನ ಲೈಫು ಪ್ರತಿ 12 ವರ್ಷಕ್ಕೊಂದ್ಸಲ ಚೇಂಜ್ ಆಗ್ತಾ ಇರುತ್ತೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, 6 ವರ್ಷ 6 ವರ್ಷ 6 ವರ್ಷಕ್ಕೆ ನಿಮಗೆ 6ನೇ ವರ್ಷ ಆಗಿದ್ದಾಗ ಬೇರೆ ಚೇಂಜ್ ಆಗುತ್ತೆ. ಅದೇ 12 ವರ್ಷ ಆಗಿದ್ದಾಗ ನಮಗೆಲ್ಲ ಬೇರೆ ಬೇರೆ ಹಾರ್ಮೋನಿಕಲ್ ಚೇಂಜಸ್ಗಳಾಗುತ್ತೆ. 18 ಆದಾಗ ಚೇಂಜ್ ಆಗುತ್ತೆ. ಅದೇ ಪ್ರಕಾರ 60ನೇ ವರ್ಷಕ್ಕೆ ರಿಟೈರ್ಡ್ ಆಗ್ತೀವಿ. It's about 6 1 6, 6 2 12 ಮಗ್ಗಿ ಇದ್ದ ಹಾಗೆ ಇದು.
ವಾ ವಾ ವಾ.
ಪ್ರತಿಯೊಬ್ಬರು ಅವ್ರು ಅಬ್ಸರ್ವ್ ಮಾಡ್ಕೊಂಡ್ರೆ 6-6 ವರ್ಷಕ್ಕೆ ಚೇಂಜ್ ಆಗ್ತಾ ಹೋಗುತ್ತೆ. ಇದನ್ನು ಸೆಷನ್ಸ್ಗಳಲ್ಲಿ ಹೇಳ್ಕೊಡ್ತೀವಿ, ನೀವು ಯಾವ ರೀತಿನಲ್ಲಿ ಆ ಅಬ್ಸರ್ವೇಷನನ್ನು ಮಾಡಬೇಕು.
ಹ್ಞೂ ಹ್ಞೂ
ಸಿ, ನಾನು ನಿಮ್ಮ ಲಾಸ್ಟ್ ಎಪಿಸೋಡ್ನಲ್ಲಿ ಹೇಳಿದೆ, ದುಡ್ಡು ಮಾಡೋದು ಭಾಳ ಈಸಿ, ಆದರೆ ಆ ಪ್ಯಾಟರ್ನ್ಸ್ನ ಅರ್ಥ ಮಾಡ್ಕೋಬೇಕಾದ್ರೆ ಕೋಡ್ ವರ್ಡ್ಸ್ ಅಂತ ಇರುತ್ತೆ.
ಹ್ಞೂ
ಆ ಕೋಡ್ ವರ್ಡ್ಸನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಮಾತ್ರ ನೀವು ದುಡ್ಡನ್ನು ಮಾಡ್ಬೋದು, ಫಿನಾನ್ಷಿಯಲ್ ಪ್ಲಾನಿಂಗನ್ನು ಮಾಡ್ಬೋದು, ನಿಮ್ಮ ಪ್ಯಾಟರ್ನ್ಸ್ಗಳಿಂದ ನೀವು ಆಚೆ ಬರ್ಬೋದು.
ಎಸ್ ಸರ್, ಎಸ್ ಎಸ್, ಖಂಡಿತ ಸರ್. ಈ ದುಡ್ಡು ಹರಿದು ಬರಬೇಕು ಅಂತ ಹೇಳಿದ್ರೆ ನಮ್ಮ ಚೈಲ್ಡ್ಹುಡ್ಗೆ ಮತ್ತು ಈ ದುಡ್ಡಿಗೆ ಏನಾದರೂ ಸಂಬಂಧ ಅನ್ನೋದು ಇರುತ್ತಾ ಸರ್? ಯಾರೋ ಮಾತಾಡೋದನ್ನು ಕೇಳಿಸ್ಕೊಂಡಿದ್ದೆ, ಅವನು ಚೈಲ್ಡ್ಹುಡ್ಡಲ್ಲೇ ಅಂದ್ಕೊಂಡಿದ್ದಾನೆ ಹಿಂಗಾಗ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದ, ಅವನು ಹಾಗೆ ಆಗ್ಬಿಟ್ಟ ಮಾರಾಯ ಅಂತ ಹೇಳ್ತಾರೆ.
Okay, it's a beautiful question.
ಈ ಥರ ಇರುತ್ತಾ ಸರ್ ಅಂತ? Okay.
So ಇದನ್ನು ತುಂಬ ಜನ ಕೇಳ್ತಾರೆ.
ಹ್ಞೂ
ನನಗೊಂದು ಸಿಂಪಲ್ ಆಗಿ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಆ್ಯಂಡ್ ಯಾರ್ಯಾರೆಲ್ಲ ಪೇರೆಂಟ್ಸ್ಗಳಿದ್ದೀರಾ, for you also with due respect I am telling you this. See, ನೀವು ತುಂಬ ಸಣ್ಣವರಾಗಿದ್ದಾಗ ಇದನ್ನು ವಿಜುವಲೈಸ್ ಮಾಡ್ತಾ ಹೋಗಿ, ನೀವು ವೀಕ್ಷಕರು ಸಹ ವಿಜುವಲೈಸ್ ಮಾಡ್ತಾ ಹೋಗಿ. ನೀವು ತುಂಬ ಸಣ್ಣವರಾಗಿರ್ತೀರಿ. ಸಣ್ಣವರಾಗಿದ್ದಾಗ ನಿಮ್ಮಮ್ಮ ಹೇಳ್ತಾರೆ, ಏಯ್ ಮಾಡಿ ಮೇಲೆ ಹೋಗ್ಬಿಟ್ಟು ಬಟ್ಟೆ ಎಳ್ಕೊಂಡು ಬಾರೋ, ಮಳೆ ಬರುತ್ತೆ ಅಂತ. ನೀವು ಗುಡು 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 ಓಡೋಗ್ತೀರಿ ಮಾಡಿ ಮೇಲಕ್ಕೆ, ಬಟ್ಟೆ ಎಳ್ಕೊಂಡು ಬರ್ತೀರಿ, ಧೋ ಅಂತ ಮಳೆ ಬರುತ್ತೆ. ಸೊ ಹೋಗಿ ಅನ್ಸುತ್ತೆ, ಅಬ್ಬಾ ಅಮ್ಮಂಗೆ ಎಲ್ಲ ಗೊತ್ತು, ಆಗೋದಕ್ಕಿಂತ ಮುಂಚೆ ಹೇಳ್ಬಿಟ್ಲಲ್ಲ ಅಮ್ಮ ಅಂತ ಅನ್ಸುತ್ತೆ. ಅದಾದ್ಮೇಲಿಂದ ಟಕ್ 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 ಅಂತ ಒಂದು ಬಾಗಿಲು ಸೌಂಡ್ ಆಗುತ್ತೆ. ನೋಡೋ ಅಣ್ಣ ಬಂದಿದ್ದಾನೆ, ಹೋಗ್ಬಿಟ್ಟು ಬಾಗ್ಲ ಹತ್ರ ಸಾಮಾನು ತಂದಿರ್ತಾನೆ ಅಂಗಡಿಯಿಂದ, ಅದನ್ನ ಈಸ್ಕೊಂಡು ಬಾ ಅಂತ ಹೇಳ್ತಾರೆ. ನೀವು ಓಡೋಗಿ ಬಾಗಿಲು ತೆಗಿತೀರಿ, ಆ ಕಡೆ ನೋಡಿದ್ರೆ ಅಣ್ಣ ಇದ್ದಾನೆ. ಹಬ್ಬ ಅಣ್ಣಂಗೆಲ್ಲ ವಿಷಯ, ಅಣ್ಣ ಬಂದಿದ್ದಾನೆ ಅಂತ ಅಮ್ಮಂಗೆ ಹೆಂಗೆ ಗೊತ್ತಾಯ್ತು ಬಾಗಿಲು ತೆಗಿಯೋಕೆ ಮುಂಚೆ? ಮೆಂಟಲಿ ಫೀಡ್ ಆಯ್ತದು. ಅದಾದ್ಮೇಲಿಂದ ಟ್ರೈನ್ ಟ್ರೈನ್ ಅಂತ ಹೇಳೋ ಒಂದು ಫೋನ್ ಬರುತ್ತೆ. ನೋಡು ಅಪ್ಪ ಫೋನ್ ಮಾಡಿದ್ದಾರೆ, ಅಡುಗೆ ಆಗಿದೆ ಮನೆಗೆ ಬರೋದಕ್ಕೆ ಹೇಳು ಅಂತ. ನೀವು ಫೋನ್ ಎತ್ತುತ್ತೀರಿ, ಆ ಕಡೆ ನೋಡಿದ್ರೆ ಅಪ್ಪ ಅಡುಗೆ ಆಗಿದೆಯೇನೋ ಅಂತ ಕೇಳ್ತಾರೆ. ಓ, ಅಮ್ಮಂಗೆ ಎಲ್ಲ ವಿಷಯಗಳು ಗೊತ್ತಾಗ್ತಾ ಇದೆಯಲ್ಲ ಅಂತ.
ಓಕೆ ಓಕೆ ಹ್ಞೂ
ಅದಾಗತ್ತೆ. ಸಾಯಂಕಾಲ ಆಯಿತು, ಮಳೆ ಬರ್ತಾ ಇತ್ತು ಆಚೆ, ನೀವು ಹೋಗಿ ಎಲ್ಲ ರಾಡಿ ಮಾಡಿಕೊಂಡು ಕೆಸರು ಮಾಡಿಕೊಂಡು ಮಳೆನಲ್ಲಿ ಬಿದ್ದು ಒದ್ದಾಡಿ ಬಂದಿರ್ತೀರಿ. ಅಮ್ಮ ಬಾಗಿಲು ಓಪನ್ ಮಾಡಿ ನೋಡ್ತಾರೆ, ನೀವು ಹಂಗೆಲ್ಲ ನಿಂತಿದ್ದೀರಿ, ಇಷ್ಟೊಂದು ಗಲೀಜು ಮಾಡ್ಕೊಂಡು ಬಂದಿದ್ಯಾ, ನಿನ್ನ ಜನ್ಮದಲ್ಲಿ ಉದ್ಧಾರ ಆಗಲ್ಲ ನೀನು ಅಂದರು. ಸೊ ಇವಾಗ ಏನಾಯಿತು? ಅಮ್ಮ ಅಷ್ಟೂ ಹೇಳಿದ ನಿಜ ಆದಮೇಲೆ ಇದು ನಿಜ ಆಗಬೇಕಲ್ವಾ? So that's why it's called parental consciousness ಅಂತೇಳಿ. ದುಡ್ಡಿನ ವಿಷಯಕ್ಕೂ ಅಷ್ಟೇನೆ, ಯಾರಾದರೂ ಒಬ್ಬರು ಮನೆಗೆ ಬಂದು ದುಡ್ಡು ಕೊಡ್ತಾ ಇರ್ತಾರೆ ಅಂತ ತಿಳ್ಕೊಳ್ಳಿ, ಅವ್ರು ಯಾರು ಸರ್ ದುಡ್ಡು ಕೊಡೋದಕ್ಕೆ? ಯೂನಿವರ್ಸ್ ಕೊಡುವಂಥದ್ದು. ಅಂದರೆ ಒಂದು ಬ್ರಹ್ಮಾಂಡ, ಒಂದು there is one higher power, higher intelligence, ಅದು ಕೊಡುವಂಥದ್ದು. ಅವ್ರು ಬಂದು ನಿಮ್ಗೆ 100 ರೂಪಾಯಿ ಕೊಟ್ಟರೆ ನಿಮ್ಮ ಮನೆಯಲ್ಲಿ ಏನು ಕೊಟ್ಟಿರ್ತಾರೆ? ಏಯ್ ನೋ, ದುಡ್ಡು ಇಸ್ಕೋಬೇಡ ಯಾರ ಹತ್ರನೂ, ದುಡ್ಡು ಸರಿ ಇಲ್ಲ, ಬೇರೆಯವ್ರ ಹತ್ರ ದುಡ್ಡು ಇಸ್ಕೋಬಾರ್ದು, ಬೇರೆಯವ್ರ ದುಡ್ಡು ವಿಷಯಕ್ಕೆ ಸಮಾನ. ಸಿ, ದುಡ್ಡನ್ನ ಬೇರೆ ಬೇರೆ ವಿಷಯಗಳಿಗೆ ಅವರು ಅಸೋಸಿಯೇಟ್ ಮಾಡ್ಬಿಟ್ಟಿರ್ತಾರೆ. ಅವ್ರೇನಾದ್ರೂ ಜೇಬೊಳಗಡೆ ಇಡಕ್ಕೆ ಬಂದಿದ್ರು ಅಂತ ಇಟ್ಕೊಳ್ಳಿ, ಇವೇ ಇಲ್ಲ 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 ಬೇಡ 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 ಬೇಡ, ನೀವು ಅದನ್ನು ಮುಚ್ಕೊಂಡೇ ಓಡೋಗ್ಬಿಟ್ಟಿರ್ತೀರಿ. So lot of times when the whole universe is trying to give you something, you are trying to avoid. ಬೆಳೀತಾ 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 ಬೆಳೀತಾ, ಇನ್ಫ್ಯಾಕ್ಟ್ ನನ್ನ ಸೈಕಾಲಜಿ ಬ್ಯಾಕ್ಗ್ರೌಂಡ್ ಇದೆ, ಹಿಪ್ನೋಥೆರಪಿ ಮಾಡಬೇಕಾದ್ರೂ ತುಂಬ ಜನಗಳು ಯಾಕೆ ಅವರು ಲೈಫಲ್ಲಿ ಅವ್ರು ಬೆಳೆಯೋದಕ್ಕಾಗಲ್ಲ, ಇನ್ಕ್ಲೂಡಿಂಗ್ ಜಾಬಲ್ಲಾಗಲಿ, ಜಾಬ್ ಫಿನಾನ್ಸಲ್ಲಿ ಯಾಕೆ ಬೆಳೆಯೋಕ್ಕಾಗಲ್ಲ, ಅಥವಾ ಅವರ ಬಿಸ್ನೆಸ್ ಮಾಡ್ತಾ ಇದ್ರೆ ಬಿಸ್ನೆಸ್ ಯಾಕೆ ಸ್ಕೇಲ್ ಆಗಲ್ಲ ಅಂತ ಹೇಳಿದ್ರೆ, somewhere deeper inside the mind they have this complexion.
ಹ್ಞೂ ಹ್ಞೂ
ದುಡ್ಡು ಅನ್ನುವಂಥದ್ದು ಸರಿ ಇಲ್ಲ ಅನ್ನುವಂಥದ್ದು ಒಳಗಡೆಯಿಂದ ಇರುತ್ತೆ.
ಓಕೆ.
ಹಾಗಾಗಿ ಅವರು ಪ್ಲಾನಿಂಗ್ ಸಹ ಮಾಡೋದಕ್ಕಾಗಲ್ಲ.
ಹ್ಞೂ ಹ್ಞೂ ಸರ್, ಈಗ ಸುಮಾರು ಜನ ಅಂದರೆ ಲೈಫಲ್ಲಿ ಏನೇ ಮಾಡಿದ್ರು ಮುಂದುವರಿಯೋಕ್ಕಾಗಲ್ಲ. ಅಂದರೆ ಲೈಕ್ ಈಗ ಒಂದು ಸ್ಟಾಕ್ ಮಾರ್ಕೆಟ್ ಇರ್ಬೋದು ಅಥವಾ ಮ್ಯೂಚುವಲ್ ಫಂಡ್ ಇರ್ಬೋದು, ಏನು ಸುಮಾರು ಕಡೆ ನಾನು ದುಡ್ಡು ಹಾಕಬೇಕು ಅಂತ ಅನ್ಕೊತೀನಿ, ಆದ್ರೆ ಆಗೋದೇ ಇಲ್ಲ. ನನ್ನ ಹತ್ರ ಆಗಲಿ, ಯಾರೋ ಬೇರೆಯವ್ರ ಪಕ್ಕದಲ್ಲಿರೋನು ಹಾಕ್ಬಿಟ್ಟು ಅವ್ನು ಒಂದು 5 ವರ್ಷ ಆದ್ಮೇಲೆ ರಿಟರ್ನ್ ತಗೊಂಡಿರೋದನ್ನೆಲ್ಲ ನಾವು ನೋಡಿದ್ದೀವಿ. ಆದ್ರೆ ನಮ್ಮ ಹತ್ರ ದುಡ್ಡಿದ್ರೂ ಮಾಡೋಕ್ಕಾಗಿಲ್ಲ, ಆಗಲೇ ಇಲ್ಲ ನನಗೆ ಅಂತೆಲ್ಲ ಹೇಳ್ತಾರೆ. ಸೊ ನೀವು ಇದ್ರ ಬಗ್ಗೆ ಅಡ್ವೈಸ್ ಮಾಡ್ತೀರಾ, ತರಗತಿಗಳನ್ನು ತಗೊಂತೀರಾ? ಸೊ ಹಾಗಾಗಿ ನಿಮ್ಮ ಹತ್ರ ಕೇಳೋದು, ಯಾಕೆ ಹಿಂಗಾಗತ್ತೆ?
Okay, so again you are asking the most beautiful question.
ಹ್ಞೂ
So ಇದೇನಂತ ಹೇಳಿದ್ರೆ, there is something called repeating patterns ಅಂತ.
ಓಕೆ.
ಈಗ ನೀವು ಯಾರಿಗೋ ಒಬ್ರಿಗೆ ದುಡ್ಡು ಕೊಟ್ಟು ಬಂದಿರ್ತೀರಿ, ನಿಮ್ಮ ಸ್ನೇಹಿತ ಅವರು, ಅದಾದ್ಮೇಲೆ ನಿಂದ ಏನಾಗುತ್ತೆ, ನೀವು ಅವರು ಫೋನ್ನ ಅವಾಯ್ಡ್ ಮಾಡ್ತಾರೆ, 2 ತಿಂಗಳ ಮೇಲೆ ಕೊಡ್ತೀನಿ ಅಂತಾರೆ, ಕೊಡಲ್ಲ.
ಹ್ಞೂ ಹೌದು, ಕರೆಕ್ಟ್.
ಅವತ್ತು ನೀವು ಡಿಸಿಷನ್ ತಗೋತೀರಿ, ಥೋ ನನ್ನ ಜನ್ಮದಲ್ಲಿ ನಾನು ಯಾರಿಗೂ ದುಡ್ಡು ಕೊಡಲ್ಲಪ್ಪ ಅಂತ ಡಿಸಿಷನ್ ತಗೋತೀರಿ.
ಹಾಂ, ಕರೆಕ್ಟ್.
6 ತಿಂಗಳ ಮೇಲೆ ಮತ್ತದೇ ಕೆಲಸ ಮಾಡ್ತೀರಿ. ಸೊ ಯಾವುದೋ ಒಂದು ವಿಷಯ, ಈಗ ನಮ್ಮ ಮೈಸೂರಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಈ ರಂಗನತಿಟ್ಟು ಬರುತ್ತಲ್ಲ, ಆ ಜಾಗದಲ್ಲಿ ಒಂದು ಸರ್ಕಲ್ ಇದೆ.
<laughs> ಹೌದು, ಸತ್ಯ. ಹ್ಞೂ ಹ್ಞೂ
ಅದೇ ಸರ್ಕಲ್ನಲ್ಲಿ ರೌಂಡ್ ಹೊಡಿತಾನೆ ಇದ್ರೆ ನೀವು ಬೆಂಗಳೂರು ತಲುಪ್ತೀರಾ?
ಇಲ್ಲ.
ಇಲ್ಲ. ಸೇಮ್ ವೇ ನಮ್ಮ ಲೈಫಲ್ಲೂ there is something called repeating patterns.
ಹ್ಞೂ ಹ್ಞೂ
ಅಂದರೆ ಅವ್ನು ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ, ಏನೋ ಕೆಲಸದಲ್ಲಿ ಉನ್ನತಿ ಓದೆ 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 ಅಂದ್ಕೊಂಡು ಹೋಗ್ತಾನೆ, ಬಿಸ್ನೆಸ್ ಸ್ಕೇಲ್ ಆದೆ ಸ್ಕೇಲ್ ಆದೆ ಅಂದ್ಕೊಂಡು ಹೋಗ್ತಾನೆ, ರಪ್ ಅಂತ ಕೆಳಗೆ ಬೀಳ್ತಾನೆ, ಇಲ್ಲ ಮತ್ತೆ ನಾನು ಹೋಗ್ಬೇಕು ಅಂತ ಹೇಳಿ. ಇದು ನ್ಯಾಚುರಲ್ಲು. ಆದರೆ ಮನುಷ್ಯ ಯಾವಾಗ ರಿಪೀಟಿಂಗ್ ಪ್ಯಾಟರ್ನ್ಸ್ಗಳನ್ನು ಅಬ್ಸರ್ವ್ ಮಾಡೋದಿಲ್ಲ, ಅವನ ಲೈಫಲ್ಲಿ ಪದೇ ಪದೇ ಆಗಿರುವಂಥ ಘಟನೆಗಳೇ ಯಾವಾಗ ಪುನಃ ಪುನಃ ಪುನರಾವರ್ತಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಅವನು ಅಬ್ಸರ್ವ್ ಮಾಡೋದಿಲ್ಲ, ಆ ಸಮಯದಲ್ಲಿ ಅವನ ಲೈಫಲ್ಲಿ ಆ್ಯಕ್ಚುಲ್ ಆಗಿ ಅವನು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದಾನೋ, ಮುಂದುವರಿಬೇಕು ಅಂದ್ಕೊಂಡಿದ್ದಾನೋ ಅದು ಆಗೋದಿಲ್ಲ. ಹಾಗಾಗಿ ಇನ್ಫ್ಯಾಕ್ಟ್ ನಾವು ನಿನ್ನೆ ಹೇಳ್ತಾ ಇದ್ದೆ ನಿಮಗೆ, ನಾವು ಒಂದು ವೆಲ್ತ್ ಡಿಸೈನಿಂಗ್ ಎಕ್ಸಸೈಸ್ ಅಥವಾ ಮನಿ ಡಿಸೈನಿಂಗ್ ಎಕ್ಸಸೈಸ್ ಅಂತ ಹೇಳಿ ಮಾಡಿಸ್ತೀವಿ ಅಂತ ಹೇಳಿ. ಇದನ್ನು ಮಾಡಿದಂಥ ವ್ಯಕ್ತಿಗಳು ನಮ್ಮ ಕ್ಲಾಸಸ್ಸಲ್ಲಿ ವಿದಿನ್ 3 ಮಂತ್ಸ್ ತುಂಬ ರಿಸಲ್ಟ್ಸ್ಗಳು ಬಂದಿದೆ ಅವ್ರಿಗೆ. ಫಸ್ಟ್ ನಾವಿಲ್ಲಿ ಏನು ಹೇಳ್ಕೊಡ್ತೀವಿ ಅಂದರೆ, ಈ ರಿಪೀಟಿಂಗ್ ಪ್ಯಾಟರ್ನ್ಸ್ಗಳನ್ನ ಹೆಂಗೆ ಬ್ರೇಕ್ ಮಾಡಬೇಕು ಅಂತ ಹೇಳ್ಕೊಡ್ತೀವಿ. ಸೊ because ಏನಂತ ಹೇಳಿದ್ರೆ, ಈಗ ಯಾರೋ ಒಬ್ಬ ಒಂದು ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ದ ಅಂತ ಇಟ್ಕೊಳ್ಳಿ, ಡೈರೆಕ್ಟಾಗಿ ನಾನು ಹೋಗ್ಬಿಟ್ಟು ನೀವು ಕ್ಯಾಂಡಲ್ ಅನಾಲಿಸಿಸ್ ಮಾಡೋದು ಹೇಗೆ, ಸೊ ಸ್ಟಾಕ್ಸಲ್ಲಿ F&O ಮಾಡೋದು ಹೇಗೆ ಅಂತ ಹೇಳ್ಕೊಟ್ರೆ ಡೈರೆಕ್ಟು, of course he goes and invest.
ಓಕೆ ಓಕೆ ಹಾಂ ಹಾಂ
ಸೋತೋಗ್ಬಿಟ್ರೆ ಮತ್ತೊಂದು ಜನ್ಮದಲ್ಲಿ ಒಂದು ಸ್ಟಾಕ್ ಮಾರ್ಕೆಟ್ ಕಡೆ ತಲೆ ಹಾಕೋದಿಲ್ಲ.
ತಲೆ ಹಾಕೋದಿಲ್ಲ. ಎಸ್ ಎಸ್
ಸೊ ಇಲ್ಲಿ ನಾವು ಫಸ್ಟು ಅವರ ಮೈಂಡ್ ಸೆಟ್ಟನ್ನು ಸರಿ ಮಾಡಿ ಅದಾದ್ಮೇಲಿಂದ ಫೈನಾನ್ಷಿಯಲ್ ಪ್ಲಾನಿಂಗ್ನ ಹೇಳ್ಕೊಡ್ತೀವಿ.
ಓಕೆ
ಬಟ್ ಜನಗಳೇನಂತ ಹೇಳಿದ್ರೆ, ಡೈರೆಕ್ಟಾಗಿ ಫೈನಾನ್ಷಿಯಲ್ ಪ್ಲಾನಿಂಗ್ ಹೇಳ್ಕೊಟ್ರೆ ಜನ್ಮ ಪೂರ್ತಿ ಅವ್ರು ಮಾಡಲ್ಲ, ಇನ್ವೆಸ್ಟ್ಮೆಂಟ್ ಆಗಲಿ ಇನ್ಕ್ಲೂಡಿಂಗ್ ರಿಟೈರ್ಮೆಂಟ್ ಪ್ಲಾನ್ ಆಗಲಿ ಅವ್ರು ಮಾಡೋದಿಲ್ಲ.
ಎಸ್ ಎಸ್ ಹಾಗಾದ್ರೆ ಮನುಷ್ಯನ ಥಿಂಕಿಂಗು ದುಡ್ಡಿಗೂ ಏನಾದರೂ ಸೈಂಟಿಫಿಕಲಿ ಏನಾದರೂ ಸಂಬಂಧ ಇದೆ ಅಂತ ನೀವು ಹೇಳ್ತೀರಾ ಹೇಗೆ?
ಇಟ್ಸ್ 100%. ಯಾಕಂದರೆ ನಾನು ಸೈಕಾಲಜಿ ಬ್ಯಾಕ್ಗ್ರೌಂಡಿಂದ, ನನ್ನ ಬ್ಯಾಕ್ಗ್ರೌಂಡೇ ಸೈಕಾಲಜಿ, ಅದ್ರ ಬೇಸ್ ಮೇಲಿಂದ ಹೇಳ್ತೇನೆ.
ಓಕೆ ಹ್ಞೂ ಹ್ಞೂ ಓಕೆ
ನಾನು ಏನೇ ಮಾತಾಡಿದ್ರು ಸೈಂಟಿಫಿಕ್ ಆಗಿ ಹೇಳ್ತೀನಿ ಕೇಳಿ.
ಓಕೆ
ಸೊ ಲಾಸ್ಟ್ ಒಂದಷ್ಟು ಟೈಮ್ ಹಿಂದೆ ನಾನು ನನ್ನ ವೈಫಿಗೆ ಡಿಸ್ಕಷನ್ ಮಾಡಬೇಕಾದ್ರೆ we decided to change the car.
ಹ್ಞೂ ಹ್ಞೂ
ಒಂದು ಕಾರ್ ಚೇಂಜ್ ಮಾಡಬೇಕು ಅಂತ ಅನ್ನಿಸ್ತು.
ಓಕೆ ಓಕೆ Okay
ನಿಮ್ಗಳಿಗೂ ಈ ಅನುಭವ ಆಗಿರುತ್ತೆ. so we decided okay, ನಾವು ಕ್ರೇಟಾ ಕಾರ್ನ ಬುಕ್ ಮಾಡೋಣ, ವೈಟ್ ಕಲರು ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ ನನ್ನ ವೈಫ್ ಹೇಳಿದರು.
ಹ್ಞೂ
ಸೊ ರಮ್ಯಾ ಮೇಡಮ್. ಸೊ ಅದಾದಮೇಲಿಂದ then I said okay, so ಹಂಗಾಗಿ ಹೋಗಿ ಬುಕ್ ಮಾಡೋಣ ಅಂತ ಹೇಳಿ we had been and we seen everything. So ಅದಾದಮೇಲೆ ಓಕೆ ಅನ್ನಿಸ್ತು, ವಿ ಬುಕ್ಡ್.
ಹಾಂ ಹಾಂ
ಅದಾದ್ಮೇಲಿಂದ ದಾರಿನಲ್ಲಿ ಬರಬೇಕಾದ್ರೆ ಎಲ್ಲಿ ನೋಡಿದ್ರು ಬರೀ ವೈಟ್ ಕಲರ್ ಕ್ರೇಟಾ ಕಾರೇ ನನ್ನ ಕಣ್ಣು ಕಾಣಿಸಿದೆ.
ಓಕೆ ಓಕೆ ಎಸ್ ಹಾಂ
ಸೊ ಹೇಗಾಯ್ತಿದು? ಇನ್ನೂ ಒಂದೇನಂತ ಹೇಳಿದ್ರೆ, ನಾನೊಂದ್ಸಲ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೆ. ಆಲ್ಮೋಸ್ಟ್ ನಾವು ಇಲ್ಲಿಂದ ಫ್ಲೈ ಬಸ್ ಅಂತಿದೆ, ಮೈಸೂರು ಟು ಬ್ಯಾಂಗ್ಳೂರ್ ಫ್ಲೈ ಬಸ್ಸಲ್ಲಿ ಹೊರಟೋಗಿದ್ದೀನಿ, ಏರ್ಪೋರ್ಟಲ್ಲಿ ರೀಚ್ ಆಗಿದ್ದೀನಿ. ಆಗೆಲ್ಲ ಇನ್ನೂ ಡಿಜಿಟಲ್ ಇಷ್ಟೊಂದು ಫಾರ್ವರ್ಡ್ ಆಗಿರಲಿಲ್ಲ. ಸೊ ಆ ಟೈಮಲ್ಲಿ ನಮಗೆ ಫಿಸಿಕಲ್ ಪ್ರಿಂಟ್ ಕಾಪಿನೇ ಬೇಕಾಗಿತ್ತು, ಬಟ್ ನಾನು ತೊಗೊಂಡೋಗಿಲ್ಲ. ಸೊ ಅದಾದ್ಮೇಲಿಂದ ಮತ್ತೆ ಅಲ್ಲಿಂದ ಕ್ಯಾಬ್ ಮಾಡಿಕೊಂಡು ದೇವನಹಳ್ಳಿ ಹತ್ರ ಬಂದು ತೊಗೊಂಡೋದೆ. ಅಲ್ಲಿವರೆಗೂ ನನಗೆ ಅಲ್ಲಿ ಪ್ರಿಂಟ್ಔಟ್ ತೊಗೊಂಡು ಬರೋ ಉದ್ದಕ್ಕೂ ಎಲ್ಲ ಕಡೆ ಬರೀ ಪ್ರಿಂಟ್ ಶಾಪ್ಸ್ಗಳೇ ಕಾಣಿಸಿದೆ. ಹೆಂಗಾಯ್ತಿದು? ಇದೆಲ್ಲರಿಗೂ ಅನುಭವ ಆಗಿರುತ್ತೆ. It is called, scientifically ಹೇಳ್ತಾ ಇದ್ದೀನಿ, it is called, ನಮ್ಮಲ್ಲಿ ಎರಡು ಬ್ರೈನ್ ಇದೆ, ಒಂದು ಲೆಫ್ಟ್ ಹೆಮಿಸ್ಪಿಯರ್ ಮತ್ತು ರೈಟ್ ಹೆಮಿಸ್ಪಿಯರ್ ಅಂತ ಹೇಳ್ತೀವಿ. ಇದ್ರ ಜೊತೆಗೆ one of the brain part ಏನಂತ ಹೇಳಿದ್ರೆ RAS ಅಂತ ಕರಿತೀವಿ, ರ್ಯಾಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್. ಅದು ನಮ್ಮ ಬ್ರೈನಲ್ಲಿ ಯಾವಾಗ ಆಕ್ಟಿವೇಟ್ ಆಗುತ್ತೆ ಆವಾಗ ನಾವು ಏನನ್ನ ಅನ್ಕೊಂಡಿರ್ತೀವಿ ಅದ್ರ ಬಗ್ಗೆನೇ ಫೋಕಸ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಾವಿಲ್ಲಿ ಆ ಚಾನಲೈಸ್ ಇದೆಯಲ್ಲ, ನೀವು ದುಡ್ಡನ್ನು ಈ ಯಾವ ಭಾವದಲ್ಲಿ ನೋಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ನಿಮ್ಮ ಎನರ್ಜಿ ಅಲ್ಲಿಗೆ ಫ್ಲೋ ಆಗ್ತಾ ಇರುತ್ತೆ. ಸೊ ಆ ಪ್ರಕಾರವಾಗಿ ಸೈಂಟಿಫಿಕಲಿ, because ಇದನ್ನು RAS ಅಂತ ಹೇಳಿ ಕರಿತೀವಿ, ರ್ಯಾಟಿಕ್ಯುಲರ್ ಆಕ್ಟಿವೇಟಿಂಗ್ ಸಿಸ್ಟಮ್. ಇದ್ರ ಮುಖಾಂತರ ಒಬ್ಬ ವ್ಯಕ್ತಿ ಅವನು ಏನನ್ನ ಫೋಕಸ್ ಮಾಡ್ತಿರ್ತಾನೆ ಅದಾಗ್ತಾ ಇರುತ್ತೆ. ಸಿಂಪಲ್ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಿಮ್ಮಮ್ಮ ಏನೋ ಅಡುಗೆ ಮನೆಯಲ್ಲಿ ಇಟ್ಟಿರ್ತಾರೆ, ಅದನ್ನು ತೊಗೊಂಡು ಬನ್ನಿ ಅಂತ ಹೇಳ್ತಾರೆ ನಿಮಗೆ. ಸೊ ನೀವು ಹೋಗ್ತೀರಿ, ಹುಡುಕ್ತೀರಿ ಹುಡುಕ್ತೀರಿ, ಸಿಗೋದೇ ಇಲ್ಲ ನಿಮ್ಗದು. ಆಮೇಲೆ ಹಿಂದಗಡೆ ನಿಮ್ಮಮ್ಮ ಬಂದ್ಬಿಟ್ಟು ಒಂದು ತಲೆ ಮೇಲೆ ಹೊಡೆದು ಇಲ್ಲೇ ಇದೆಯಲ್ಲ ಅಂತ, ಅಯ್ಯೋ ಇಲ್ಲೇ ಇರೋದು ಕಣ್ಣು ಕಾಣಿಸ್ತಿಲ್ವಲ್ಲ ಅಂತೇಳಿ. ಅಂದರೆ ನಿಮ್ಮ RAS ಫ್ಯಾಕ್ಟ್ರಿಂದ ಯಾವುದು ಆಚೆ ಇರುತ್ತೆ ಅದು ನಿಮ್ಗೆ ಒಲಿದು ಬರಲ್ಲ.
ಇದು ಯಾವುದೇ ಬ್ಲ್ಯಾಕ್ ಮ್ಯಾಜಿಕ್ ಅಲ್ಲ, ಯಾವುದೇ ಬೇರೆ ಥಿಂಕಿಂಗ್ಸ್ ಅಲ್ಲ, it's your own mind. So ನಾನು ಅದಕ್ಕೆ ಯಾವಾಗಲೂ ಹೇಳೋದು ಏನಂತ ಹೇಳಿದ್ರೆ, ನಿಮ್ಮ ಮೈಂಡ್ ಸೆಟ್ಟನ್ನು ಪ್ರಾಪರ್ ಮಾಡಿಕೊಂಡು ರಿಪೀಟಿಂಗ್ ಪ್ಯಾಟರ್ನ್ಸ್ಗಳನ್ನು ಬ್ರೇಕ್ ಮಾಡಿ ಸೈಕಾಲಜಿಕಲ್ ಪ್ರಕಾರ ಥಿಂಕ್ ಮಾಡೋದ್ರ ಮುಖಾಂತರ ನಿಮ್ಮ ಯಾವುದೇ ಫೈನಾನ್ಷಿಯಲ್ ಪ್ಲಾನಿಂಗ್ಸ್ಗಳನ್ನ ಮಾಡುವಂಥದ್ದು ಹೆಲ್ಪ್ ಆಗುತ್ತೆ.
ಹ್ಞೂ ಓಕೆ ಓಕೆ ಸರ್, ಇನ್ನೊಂದು ಕೊನೆಯದಾಗಿ ಇನ್ನೊಂದು ಪ್ರಶ್ನೆ ಇದೆ. ನಮ್ಮ ಮಾತುಗಳಿಂದನೂ ಕೂಡ ನಾವು ದುಡ್ಡನ್ನು ಕಳ್ಕೊಂತೀವ, ಮಾತುಗಳಿಂದ ದುಡ್ಡನ್ನು ಪಡ್ಕೊಂತೀವ? ಇದಕ್ಕೆ ಒಂದು ಡೌಟ್ ಇದೆ ನನಗೆ, ಇದಕ್ಕೊಂದು ಏನೋ ಕ್ಲಾರಿಟಿ ಕೊಡ್ಬೋದಾ ಅಂತ.
ಇದನ್ನು ತುಂಬ ಜನ ನನಗೆ ಈ ಪ್ರಶ್ನೆನೂ ಸಹ ಕೇಳ್ತಾರೆ.
ಓಕೆ.
ಸೊ ಏನಂದರೆ, ಒಂದು ಟಗ್ ಆಫ್ ವಾರ್ ಅಂತ ಇದೆ.
ಹಾಂ ಹಾಂ
ಅಂದರೆ ಇಬ್ಬರು, ನಿಮ್ದೊಂದು ಟೀಮ್ ಇದೆ, ನಂದೊಂದು ಟೀಮ್ ಇದೆ ಅಂತ ಇಟ್ಕೊಳ್ಳೋಣ.
ಎಸ್ ಎಸ್ ಹೌದು.
ಸೊ ಇಬ್ಬರೂ ಹಗ್ಗ ಜಗ್ಗಾಟ ಮಾಡ್ತಾ ಇರ್ತೀವಿ ಅಂತ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಸೊ ಯಾರು ಗೆಲ್ಬೋದು? ಯಾರು ಸ್ಟ್ರಾಂಗ್ ಆಗಿರ್ತಾರೆ ಅವ್ರು ಗೆಲ್ಬೋದು ಅಲ್ವಾ?
ಎಸ್ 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 ಯಾರು ಸ್ಟ್ರಾಂಗ್ ಇರ್ತಾರೆ ಅವ್ರು ಗೆಲ್ತಾರೆ.
ಸೊ ಅಂದರೆ ಇಬ್ಬರು ಬಲವಾಗಿ ಎಳಿತಾ ಇರ್ತಾರೆ. ಸೊ ಸೇಮ್ ವೇ ನಮ್ಮ ಲೈಫಲ್ಲೂ ನೆಗೆಟಿವ್ ಪಾಸಿಟಿವ್ ಅನ್ನೋದು ಯಾವಾಗಲೂ ಯುದ್ಧ ಮಾಡ್ತಾನೆ ಇರುತ್ತೆ ಒಳಗಡೆ.
ಹೌದು. ಹ್ಞೂ ಹ್ಞೂ
ನೀವು ಯಾವುದನ್ನ ಸ್ಟ್ರೆಂಥನ್ ಮಾಡ್ತೀರಿ ಅದು ಗೆಲ್ಲುತ್ತೆ.
ಹ್ಞೂ ಓಕೆ.
ಸೊ ಸೇಮ್ ವೇ ನಮ್ಮ ಲೈಫಲ್ಲೂ negative, see, just because you have a gun you can't shoot everyone ಅಲ್ವಾ?
S.
ಸೊ ನನ್ನ ಹತ್ರ ಥಾಟ್ಸ್ಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಬರೀ ನಾನು ನೆಗೆಟಿವ್ ಮಾಡೋದಕ್ಕಾಗಲ್ಲ ಅಲ್ವಾ?
ಇಲ್ಲ.
ಸೊ ಹಾಗಾಗಿ ನಮ್ಮ ಥಾಟ್ಸ್ಗಳು ನೆಗೆಟಿವ್ ಆಗಿ ನಾವೇನಾದ್ರು ದುಡ್ಡಿನ ಬಗ್ಗೆ ಅಸೋಸಿಯೇಷನ್ ಇಟ್ಕೊಂಡಿದ್ರೆ ಆಗೋದಿಲ್ಲ.
ಎಸ್ ಹೌದು. ಹ್ಞೂ
ಫೈನಲ್ ಆಗಿ ಒಂದು ಮಾತು ಏನಂತ ಹೇಳಿದ್ರೆ, ನಿಮ್ಮ ಥಾಟ್ಸ್ಗಳು ನಿಮ್ಮ ಲೈಫನ್ನು ಕ್ರಿಯೇಟ್ ಮಾಡುತ್ತೆ, ನಿಮ್ಮ ಲೈಫು ನೀವು ಹೇಗೆ ಬದುಕಬೇಕು ಅನ್ನೋದನ್ನು ಕ್ರಿಯೇಟ್ ಮಾಡುತ್ತೆ.
ಹ್ಞೂ
ಅದ್ರ ಮೇಲೆ ನೀವು ದುಡ್ಡಲ್ಲಿ ಚೆನ್ನಾಗಿದ್ದೀರಾ ಇಲ್ವಾ ಅನ್ನೋದು ಡಿಸೈಡ್ ಆಗುತ್ತೆ. ನಾನು ಫೈನಾನ್ಷಿಯಲ್ ಪ್ಲಾನಿಂಗು ಟೀಚ್ ಮಾಡ್ತೀನಿ, ಆದರೆ ಫಸ್ಟು ಎಲ್ಲರೂ ಡೈರೆಕ್ಟಾಗಿ ಯಾವುದು ಟೀಚ್ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಫಸ್ಟು ಸ್ಪಿರಿಚುವಲ್ ಆ್ಯಂಗಲ್ಸ್ಗಳಿಂದ ಮತ್ತು ಈ ಮ್ಯಾನಿಫೆಸ್ಟೇಷನ್ಸ್ಗಳಿಂದ ಮಾಡಿದ ಕೊನೆಯಲ್ಲಿ ಪ್ರಾಕ್ಟಿಕಲಾಗಿ ಟೀಚ್ ಮಾಡ್ತೀನಿ. ಇಲ್ಲಾಂದರೆ ಇದು 50-50 ಆಗೋಗುತ್ತೆ. ಬರೀ ಮ್ಯಾನಿಫೆಸ್ಟೇಷನ್ ಟೀಚ್ ಮಾಡಿ ಬಿಟ್ಬಿಡ್ತಾರೆ, ಪಾಪ ಅವ್ರು ಏನು ಮಾಡಬೇಕು ನೆಕ್ಸ್ಟು?
ಹ್ಞೂ ಹ್ಞೂ
ಫಿನಾನ್ಷಿಯಲ್ ಲಾಜಿಕಲ್ ಆಗಲ್ಲ. ಯಾಕಂದ್ರೆ ನಮ್ಮ ಎರಡೂ ಬ್ರೈನ್ಗೆ ಸ್ಯಾಟಿಸ್ಫೈ ಆಗಬೇಕು, ಒಂದು ಲಾಜಿಕಲ್ ಬ್ರೈನು, ಇನ್ನೊಂದು ನಮ್ಮ ಸಬ್ಕಾನ್ಷಿಯಸ್ ಬ್ರೈನು.
ಹ್ಞೂ ಎಸ್
ಸೊ ಎರಡಕ್ಕೂ ಸಹ ಸ್ಯಾಟಿಸ್ಫೈ ಆಗಬೇಕು. ಹಾಗಾಗಿ ಇದ್ರ ಸ್ಪಿರಿಚುವಲ್ ಆ್ಯಂಗಲಿಂದ as well as real financial ನಂಬರ್ಸ್ಗಳಿಂದ ಎರಡೂ ಕಡೆಯಿಂದ ಜನಗಳಿಗೆ ಹೆಲ್ಪ್ ಮಾಡ್ತಾ ಇರುವಂಥದ್ದು.
ಎಸ್ ಸರ್, ಈಗ ನಿಮ್ಮನ್ನು ಒಂದಿಷ್ಟು ಜನ ಕೂಡಿರುವಂಥ ಸಂಸ್ಥೆಗೂ ಕೂಡ ಟ್ರೈನರ್ ಆಗಿ ಕರಿಬಹುದು, ಇಲ್ಲ ಪರ್ಸ್ನಲ್ ಆಗಿ ನಾನು ಅವರಿಂದ ಟ್ರೈನಿಂಗ್ ತಗೊಂತೀನಿ ಅಂದರೂ ತಗೋಬಹುದು. ಸರ್, ಹೆಂಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡೋದು, ಯಾವ ರೀತಿ?
ಸಿ, ಎಸ್ಪೆಷಲಿ ನಮ್ಮದು ಆನ್ಲೈನ್ ಸೆಷನ್ಸ್ಗಳು ಸಮ್ವೇರ್ ನಮ್ದು ಇವಾಗಲೂ ಒಂದು 300+ ಆನ್ಲೈನ್ ಸೆಷನ್ಸ್ಗಳನ್ನು ಮಾಡಿದ್ದೀವಿ, 300+ವರೆಗೂ ಆಗಿದೆ. So we train thousands and thousands of people. ಆದರೆ ಎಸ್ಪೆಷಲಿ ನಮ್ಮದು ಆಫ್ಲೈನ್ ಏನಾಗಿದೆ ಅಂತ ಹೇಳಿದ್ರೆ, ಮ್ಯಾಕ್ಸಿಮಮ್ ಬರೀ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮಾತ್ರ ನಾನೀಗ ಪ್ರೆಸೆಂಟ್ಲಿ ಫೋಕಸ್ ಮಾಡ್ತಾ ಇರೋದು. ಬಟ್ ಮೆಜಾರಿಟಿ ಎಲ್ಲ ನಮ್ಮದು ಆನ್ಲೈನ್ ಕ್ಲಾಸಸ್ಗಳೆಲ್ಲ ಇದ್ದೇ ಇರುತ್ತೆ. ಅಂದರೆ it is not a course, it's a journey. ಅಂದರೆ ನೀವು ಎಲ್ಲಿದ್ದೀರಾ, ಪಾಯಿಂಟ್ ಎ ಇಂದ ಪಾಯಿಂಟ್ ಬಿಗೆ ತಲುಪಿಸುವಂಥ ಜವಾಬ್ದಾರಿ ನಂದು. That I will take it as a responsibility. Just you will have to surrender with the process, not to me.
Okay okay.
ನನಗಲ್ಲ, ಆ ಪ್ರಾಸೆಸ್ಗೆ ಸರೆಂಡರ್ ಆಗಬೇಕಾಗಿರುತ್ತೆ.
ಹ್ಞೂ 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 ಎಸ್ ಸರ್, ಖಂಡಿತ. ನಾನು ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ ಸರ್. ಯಾರಾದರೂ ಕಾರ್ಯಕ್ರಮ ನೋಡುವವರಿಗೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಮನಸ್ಸಾದರೆ ಕಾಂಟ್ಯಾಕ್ಟ್ ಮಾಡ್ತಾರೆ, ಅವರಿಗೆ ನಿಮ್ಮಿಂದ ಸಹಾಯ ಆಗಲಿ ಅಂತಲೂ ನಾನು ಅಂದ್ಕೊತೀನಿ. ಸೊ ಮೈಸೂರಿಗೆ ಬಂದು ನಿಮ್ಮನ್ನು ಭೇಟಿಯಾಗಿ ಇಷ್ಟು ವಿಚಾರಗಳನ್ನು ತಿಳ್ಕೊಂಡಿರೋದಕ್ಕೆ ನನಗೆ ಖುಷಿ ಆಗ್ತಾ ಇದೆ. ಸೊ ನೋಡೋಣ, ಮುಂದಿನ ಸೆಗ್ಮೆಂಟಲ್ಲಿ ಇನ್ನೂ ಕೂಡ ಮನಿ ಬಗ್ಗೆ ಮಾತಾಡೋಣ. ಇನ್ನೂ ಒಂದಿಷ್ಟು ಜನರಿಗೆ ದುಡ್ಡು ಮಾಡೋದು ಹೆಂಗೆ ಅಥವಾ ದುಡ್ಡು ಮಾಡಿದ್ದನ್ನು ಉಳಿಸ್ಕೊಳ್ಳೋದು ಹೆಂಗೆ, ನಮ್ಗೆ ಅಹಂಕಾರ ಬರುತ್ತಾ, ಅದನ್ನು ಹೆಂಗೆ ಕ್ಲಿಯರ್ ಮಾಡ್ಕೋಬೇಕು, ಇದೆಲ್ಲದ್ರ ಬಗ್ಗೆ ಸೈಂಟಿಫಿಕ್ ಆಗಿ ಮಾತಾಡೋಣ.
Yes,
so ಅಲ್ವಾ? ಎಸ್, ಇವತ್ತಿನ ಎಪಿಸೋಡಲ್ಲಿ ಇಷ್ಟು ಸಾಕು ಅಂತ ಅನ್ಕೋತೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟೆಲ್ಲ ಮಾಹಿತಿಗಳನ್ನು ಕೊಟ್ರಿ. ಸೊ ನಮಗೊಂದು ಸಮಯವನ್ನು ಕೊಟ್ಟಿದ್ದಕ್ಕೆ Heggadde Studio ಕಡೆಯಿಂದ ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದಗಳು sir.
my final words: our life is God's gift, the way we live is our gift to God. So thank you so much.
Yes
ಸರ್ವೇ ಜನ ಸುಖಿನೋ ಭವಂತು.
yes sir, thank you sir, thank you.
ಒಳ್ಳೇದಾಗಲಿ ಎಲ್ಲರಿಗೂ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇನ್ನೂ ನಿಮ್ಮ ಹತ್ರ ಸಾಕಷ್ಟು ಪ್ರಶ್ನೆಗಳಿರ್ಬೋದು. ಏನು ಪ್ರಶ್ನೆಗಳಿರುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಬರೀರಿ, ನಾನು ಕೂಡ ಓದ್ತೀನಿ. ಆ ಸಾಧ್ಯ ಆದರೆ ಮುಂದಿನ ಎಪಿಸೋಡ್ಗಳಲ್ಲಿ ಸರ್ಗೆ ಆ ಪ್ರಶ್ನೆಯನ್ನು ಕೇಳುವ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳ್ತೀವಿ. ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. Stay tuned Heggadde studio.